Hi, welcome back to my YouTube channel. ನಾನು ಗಾಯತ್ರಿ. ಸೊ ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ, ನಾವಿವತ್ತು ದೇವನಹಳ್ಳಿ ಕೋಟೆ ನೋಡೋಕೆ ಬಂದಿದ್ದೀವಿ. ದೇವನಹಳ್ಳಿ ಕೋಟೆ ಅನ್ನೋದು ಮೊದಲು ದೇವನ ದೊಡ್ಡಿ ಅಂತ ಕರೀತಾ ಇದ್ರು ಈ ಊರನ್ನ. ಸೊ ಇವಾಗ ದೇವನಹಳ್ಳಿ ಅಂತ ಕರೀತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇವಾಗಿರೋದು ಪಶ್ಚಿಮದ ಬಾಗಿಲು. ಇದು ಫಸ್ಟು ಎರಡು ಬಾಗಿಲಿತ್ತು, ಪೂರ್ವ ಮತ್ತು ಪಶ್ಚಿಮ. ಪೂರ್ವ ಬಾಗಿಲು ಇವಾಗಿಲ್ಲ, ಇವಾಗಿರೋದು ಪಶ್ಚಿಮ ಬಾಗಿಲು ಒಂದೇ. ಸೊ ನೋಡೋಣ ಬನ್ನಿ, ಈ ಕೋಟೆ ಹೇಗಿದೆ ಏನು ಅಂತ ಈ ವಿಡಿಯೋದಲ್ಲಿ ಫುಲ್ಲು ತಿಳಿಸ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ತಪ್ಪದೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆ್ಯಂಡ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಕಟ್ಟಬೇಕಾದ್ರೆ ಇದು ಫುಲ್ ರೌಂಡ್ ಆಗಿತ್ತು. ಸೊ ಇವಾಗ ಇರೋದು ಅರ್ಧ ಮಾತ್ರ ಕೋಟೆ. ಈ ಸಲ ಮಳೆ ಬಂದು ಇದು ಬಿದ್ದೋಗಿದೆ. ಹಾಂ, ಸೊ ನೋಡಿ, ಇದು ಫುಲ್ ಈ ಥರ ಇದೆ. ಈ ಥರ ಮಧ್ಯ ಮಧ್ಯದಲ್ಲಿ ಈ ಥರ ಸರ್ಕಲ್ ಟೈಪ್ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ. ಟೋಟಲ್ ಆಗಿ 12 ಕಟ್ಟಿದ್ದು, ಇವಾಗ ಸ್ವಲ್ಪನೇ ಇರೋದು. ತೋರಿಸ್ತೀನಿ ಬನ್ನಿ ಎಷ್ಟಿದೆ ಏನು ಅಂತ. ಸೊ ಆ ಸ್ಟಾರ್ಟಿಂಗ್ ಪಾಯಿಂಟಿಂದ ಇವಾಗ ಫುಲ್ ಈ ಥರ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಈ ಥರ ಎಲ್ಲ ಫುಲ್ ಕೋಟೆಯಲ್ಲಿ 12 ಕಟ್ಟಿದ್ದು, ಇವಾಗ ಫುಲ್ ಇಲ್ಲ ಅಲ್ಲ, ಸ್ವಲ್ಪನೇ ಇರೋದು. ಹಾಂ, ಸೊ ಇದು ಎಂಟ್ರೆನ್ಸ್ ಇರೋದು, ಇದು ಪಶ್ಚಿಮದ ಬಾಗಿಲು.
ಇವಾಗ ನಾವು ನೋಡ್ತಾ ಇರೋದು ಎಂಟ್ರೆನ್ಸಿಂದ ರೈಟ್ ಸೈಡಲ್ಲಿರೋ ಕೋಟೆನ. ಸೊ ಮಿಡಲಲ್ಲಿ ಎಂಟ್ರೆನ್ಸ್ ಇರೋದ್ರಿಂದ ಲೆಫ್ಟ್ ಸೈಡು ರೈಟ್ ಸೈಡಾಗಿ ಡಿವೈಡ್ ಆಗಿದೆ.
ಸೊ ಇಲ್ಲಿ ಮೇಲೆ ಹತ್ತಕ್ಕೆ ಈ ಥರ ಮೆಟ್ಲುಗಳು ಹಾಕಿದ್ದಾರೆ, ಅಂದರೆ ನೆಸಸರಿಗೆ ಆ ಥರ ಹಾಕಿದ್ದಾರೆ. ಸೊ ಫುಲ್ ಅದು ಡೆಡ್ ಎಂಡ್ ಇರೋದು, ಆ ಲಾಸ್ಟಲ್ಲಿರೋದು ಡೆಡ್ ಎಂಡು. ಸೊ ಫ್ಯಾಮಿಲಿ ಸಮೇತ ಬಂದಿದ್ದೀವಿ, ನಮ್ಮ ಹಸ್ಬೆಂಡ್, ನಮ್ಮ ಪಾಪು. ಸೊ ಇದು ಎಂಟ್ರೆನ್ಸು, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ದೇವನಹಳ್ಳಿ ಕೋಟೆ ಅಂತ. ಸೊ ನೋಡಿ, ಹಿಂಗಿದೆ ದೇವನಹಳ್ಳಿ ಕೋಟೆ. ಮತ್ತು ಅಲ್ಲಿ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ಬೋರ್ಡ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಅಂದರೆ ದೇವನಹಳ್ಳಿ ಬಗ್ಗೆ ಹಿಸ್ಟ್ರಿ, ಇಲ್ಲಿಗೆ ಬಂದವರಿಗೆ ಸ್ವಲ್ಪ ಜನಕ್ಕೆ ಗೊತ್ತಾಗಲಿ ಅನ್ನೋದಕ್ಕೆ ಸ್ವಲ್ಪ ಹಿಸ್ಟ್ರಿ ಹಾಕಿದ್ದಾರೆ ಬೋರ್ಡು. ನೋಡಿ, ಈ ಥರ ಇದೆ ಹಿಸ್ಟ್ರಿ. ಅಂದರೆ ದೇವನಹಳ್ಳಿ ಕೋಟೆ ಬಗ್ಗೆ ಯಾರು ಕಟ್ಟಿದ್ರು ಏನು ಅನ್ನೋದ್ರ ಬಗ್ಗೆ ಇದರಲ್ಲಿ ಹಾಕಿದ್ದಾರೆ. ಸೊ ಇದು ಎಂಟ್ರೆನ್ಸು. ನೋಡಿ, ಇಲ್ಲಿ ಈ ಥರ ಸಂಧಿ ಈ ಥರ ಇದೆ. ಅಂದರೆ ಆಗಿನ ಕಾಲದಲ್ಲಿ ಶತ್ರುಗಳಿಗಿಂತ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಮಾಡಿ. ಸೊ ಎರಡು ಸೈಡು ಇದೇ ಥರನೇ ಇದೆ.
ನೋಡಿ, ಅಂದರೆ ಪೂರ್ವದ ಕಡೆಯಿಂದ ನೋಡಿದ್ರೆ ಈ ಥರ ಇರತ್ತೆ. ನಾವು ಬಂದಿದ್ದು ಪಶ್ಚಿಮದ ಬಾಗಿಲು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಪೂರ್ವ ಕಡೆಯಿಂದ ನೋಡಿದ್ರೆ. ಬಟ್ ಇವಾಗ ಪೂರ್ವದ ಕಡೆಯಿಂದ ಬರೋಕ್ಕೆ ಬಾಗಿಲಿಲ್ಲ. ಸೊ ಇಲ್ಲಿ ತುಂಬ ದೇವಸ್ಥಾನಗಳೆಲ್ಲ ಇದೆ, ತುಂಬ ವರ್ಷದಿಂದ ಇದೆ, ತುಂಬ ದೇವಸ್ಥಾನಗಳೆಲ್ಲ ಇದೆ. ದೇವನಹಳ್ಳಿ ಕೋಟೆ ನೋಡೋಕ್ಕೆ ಈ ಥರ ಮೆಟ್ಲಿದೆ ಮೇಲ್ಗಡೆ ಹೋಗೋದಕ್ಕೆ. ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಹಿಂದಿಯಲ್ಲಿ ಏನೋ ಹಾಕಿದ್ದಾರೆ. ಸೊ ಈ ಸೈಡ್ ಕನ್ನಡದಲ್ಲೂ ಹಾಕಿದ್ದಾರೆ, ದೇವನಹಳ್ಳಿ ಕೋಟೆಗೆ ಸ್ವಾಗತ.
ಮೂರು ಲ್ಯಾಂಗ್ವೇಜಲ್ಲಿ ಹಾಕಿದ್ದಾರೆ.
ಇಂಗ್ಲೀಷಲ್ಲೆಲ್ಲ ಹಾಕಿದ್ದಾರೆ. ಇಲ್ಲಿ ಯಾರೇ ಬಂದರೂ ಅರ್ಥ ಆಗಲಿ ಅಂತ ಮೂರು ಲ್ಯಾಂಗ್ವೇಜಲ್ಲೂ ಹಾಕಿದ್ದಾರೆ, ಹಿಂದಿ, ಕನ್ನಡ, ಇದು ಇಂಗ್ಲೀಷ್. ಸೊ ನೋಡಿ, ಇದು ಮೇಲ್ಗಡೆ ಹೋಗೋಕ್ಕೆ ಈ ಥರ ಮೆಟ್ಲುಗಳಿದೆ. ಹಾಯ್ ಚಿರುಮಾ, ಚಿರುಮಾ ಹಾಯ್ ಹಾಯ್ ಹೇಳಿ ಚಿರುಮಾ. ನೋಡಿ, ಈ ಥರ ಚಿಕ್ಕದು ರೂಮ್ ಥರ ಎಲ್ಲ ಏನೋ ಇದೆ. ಸೊ ಹಿಂಗಿದೆ ಈ ಥರ. ಅಂದರೆ ಇಲ್ಲಿಂದ ಬಂದೂಕು ಆ ಥರ ಎಲ್ಲ ಹೊಡಿಯೋಕ್ಕೆ ಅನ್ಸತ್ತೆ. ಹಿಂಗೆ ನಿಂತ್ಕೊಂಡು ನೋಡಿದ್ರೆ ಆ ಸೈಡ್ ಕೋಟೆ ಕಾಣತ್ತೆ. ಅಲ್ಲೂ ಒಂದಿದೆ. ಇಲ್ಲಿಂದ ನೋಡಿ ಕೆರೆ ಇದೆ, ಆ ಕೆರೆ ವ್ಯೂ ಕಾಣತ್ತೆ.
ಹಿಂಗಿದೆ. ಇಲ್ಲಿ ಒಂದು ವಿ ಶೇಪಲ್ಲಿ ಕಿಂಡಿ ಇದೆ ನೋಡಿ, ವಿ ಶೇಪಲ್ಲಿದೆ. ಅಂದರೆ ಬೇರೆ ಶತ್ರುಗಳು ದಾಳಿ ಮಾಡಿದಾಗ ಇಲ್ಲಿಂದ ಗುಂಡು ಹಾರಿಸ್ತಾ ಇದ್ರಂತೆ. ಇಲ್ಲಿಂದ ನಿಂತ್ಕೊಂಡು ನಾವು ನೋಡ್ಬೋದು ಔಟ್ಸೈಡೆಲ್ಲ ಏನಿದೆ ಅಂತ. ಬಟ್ ಔಟ್ಸೈಡ್ ಇರೋರಿಗೆ ಯಾರು ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಈ ಥರ ಕಿಂಡಿಗಳು ತುಂಬ ಇದೆ ಇಲ್ಲಿ.
ಕೋಟೆ ಸುತ್ತಲೂ ಇದೇ ಥರ ಕಿಂಡಿಗಳು ತುಂಬ ಇದೆ.
ಸ್ವಲ್ಪ ಸ್ವಲ್ಪ ದೂರಕ್ಕೂ ಒಂದೊಂದು ಹಾಕಿದ್ದಾರೆ.
ಅದು ವಿ ಶೇಪಲ್ಲಿ ಇರೋದ್ರಿಂದ ಆಗಿನ ಕಾಲದಲ್ಲಿ ಅದು ದೂರದರ್ಶಕದಂತೆ ಕೆಲಸ ಮಾಡ್ತಿತ್ತು ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಶತ್ರುಗಳು ದಾಳಿ ಮಾಡಿದಾಗ ತಪ್ಪಿಸ್ಕೊಳ್ಳೋಕ್ಕೆ ಎಮರ್ಜೆನ್ಸಿ ಎಕ್ಸಿಟ್ ಕೂಡ ತುಂಬ ಇತ್ತಂತೆ.
ಸೊ ಇಲ್ಲೇನಿದೆ ನೋಡೋಣ ಬನ್ನಿ. ಇಲ್ಲಿಂದನೂ ಫುಲ್ ಕೆರೆ, ರೋಡು, ಆಲ್ಮೋಸ್ಟ್ ಎಲ್ಲ ವ್ಯೂನು ಇಲ್ಲಿಂದ ಕಾಣತ್ತೆ. ಅಲ್ಲಲ್ಲಿ ಆ ಥರ ಕಿಂಡಿಗಳು ಮಾಡಿದ್ದಾರೆ. ಸೊ ಶತ್ರುಗಳು ಈ ಕೋಟೆ ಮೇಲೆ ದಾಳಿ ಮಾಡಿದಾಗ ಇಲ್ಲಿಂದ ನಿಂತ್ಕೊಂಡು ಶೂಟ್ ಮಾಡೋದಕ್ಕೆ ಅವ್ರಿಗೆ ಈಸಿ ಆಗತ್ತೆ. ಸೊ ಗೊತ್ತಾಗಲ್ಲ ಎಲ್ಲಿಂದ ಮಾಡ್ತಾ ಇದ್ದಾರೆ ಅನ್ನೋ ಒಂದು ರೀಸನ್ಗೋಸ್ಕರ ಈ ಥರ ಮಾಡಿದಾರಂತೆ. ಇದು ವಿ ಶೇಪಲ್ಲಿದೆ. ಗ್ರೀನಾಗಿ ಫುಲ್ ಗ್ರೀನ್ ಗ್ರೀನರಿ ಗ್ರೀನರಿ ಥರ ಇದೆ ನೋಡಿ. ಈ ಕಡೆ ಮಿಡಲಲ್ಲೆಲ್ಲ ಮನೆಗಳಾಗೋಗ್ಬಿಟ್ಟಿದೆ ಇವಾಗ. ಸೊ ಮೊದಲು ಇದು ಫುಲ್ ಸರ್ಕಲ್ ಆಗಿ ಕೋಟೆ ಇದ್ದಿದ್ದು, ಇವಾಗೆಲ್ಲ ಮನೆಗಳಾಗೋಗಿದೆ. ನಾನು ನಿಮಗೆ ಫಸ್ಟ್ ತೋರಿಸಿದ್ನಲ್ಲ ಎಂಟ್ರೆನ್ಸು ಅಂತ, ಅದೇ ಇದು. ಅಂದರೆ ಕೋಟೆ ಬಿದ್ದೋಗಿದೆ. ನೋಡಿ, ಮಳೆ ಬಂದು ಬಿದ್ದೋಗ್ಬಿಟ್ಟಿದೆ ಇದು. ನೋಡಿ, ಅಲ್ಲೊಂದು ಸರ್ಕಲ್ ಇದೆ, ಹಾಫ್ ಸರ್ಕಲ್ ಥರ ಅಂಡಾಕಾರದಲ್ಲಿ ಕಟ್ಟಿರೋದು. ನೋಡಿ, ಈ ಥರ ಇದೆ. ಫುಲ್ ಡೆಡ್ ಎಂಡ್ ಅಲ್ಲಿವರೆಗೂ ಇದೆ. ಇದು ಫುಲ್ಲು ಇಟ್ಕೆಯಿಂದ ಕಟ್ಟಿರೋದು ಫಸ್ಟು. ಆಮೇಲೆ ಇದನ್ನು ಹೈದರಾಲಿ ಮತ್ತು ಅವರು ಮಗ ಟಿಪ್ಪು ಸುಲ್ತಾನ್ ಅವರು ಅಂದರೆ ಸುಣ್ಣ ಮತ್ತು ಸಿಮೆಂಟಿಂದ ಪ್ಲಾಸ್ಟಿಂಗ್ ಥರ ಮಾಡಿದ್ದಾರೆ. ಇದೆಲ್ಲ ಫುಲ್ ದೊಡ್ಡ ದೊಡ್ಡ ಸೈಜ್ ಗಲ್ಗಳಲ್ಲಿ ಕಟ್ಟಿರೋದು ಆಗಿನ ಕಾಲದಲ್ಲಿ.
ನೋಡಿ, ಇದು ನೀಟಾಗಿ ಕಾಣಿಸುತ್ತೆ ಅನಿಸುತ್ತೆ ನಿಮಗೆ. ವಿ ಶೇಪಲ್ಲಿರೋದು, ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಇದು ಈ ಒಳಗಡೆಯಿಂದ ಫುಲ್ ನೋಡಿದ್ರೆ ಈ ಥರ ವಿ ಶೇಪಲ್ಲಿ ಇರುತ್ತೆ.
ಫಿರಂಗಿಗಳ ಮೂಲಕ ದಾಳಿ ಮಾಡೋಕೆ ಈಸಿ ಆಗಲಿ ಅಂತ ಈ ಥರ ಮಾಡಿದ್ದಾರೆ.
ಹೇಳಿ, ಹೇಗೆ ಏನಕ್ಕೆ ಮಾಡಿದ್ದಾರೆ ಆ ಥರ?
ನೀವು
ಇದು ಅಂಡಾಕಾರದಲ್ಲಿ ಕಟ್ಟಿದ್ದಾರೆ ಅಂತಲ್ಲ ನೋಡಿ, ಇದು ಈ ಥರ.
ಹಾಗೆ ನೋಡು, ಅಲ್ಲಿ ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ ತೋರಿಸ್ತೀನಿ ನೋಡಿ, ಇಲ್ಲಿಂದ ವೇಣುಗೋಪಾಲ ಸ್ವಾಮಿ ಟೆಂಪಲ್.
ಸೊ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರ, ಅದು ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಅದು.
ಜೂಮ್ ಮಾಡಿ ತೋರಿಸಿ. ಹಿಂಗೆ ಕಾಣಿಸ್ಬೋದು ಮುಳ್ಳಲ್ಲಿ.
ಇಲ್ಲಿ ಈ ಥರ ಚಿಕ್ಕ ಚಿಕ್ಕ ಕಿಂಡಿಗಳ ಥರ ಇದೆ, ರೂಮ್ ಥರ.
ಈ ಕೋಟೆಗೆ 500 ವರ್ಷದ ಇತಿಹಾಸ ಕೂಡ ಇದೆ ಅಂತ ಹೇಳ್ತಾರೆ. ಫಸ್ಟು ಈ ಕೋಟೆನ ಕಟ್ಟಿದವರು ಮಲ್ಲ ಬೈರೇಗೌಡರು ಅಂತ. ಅವರು 1501ರಲ್ಲಿ ಈ ಕೋಟೆನ ಕಟ್ಟಿದ್ರಂತೆ. ಆಮೇಲೆ 1747ರಲ್ಲಿ ಮತ್ತೆ ಈ ಕೋಟೆ ಮೈಸೂರು ರಾಜರು ಒಡೆಯರ ಕೈಗೆ ಸಿಕ್ತಂತೆ. ಆಮೇಲೆ ಮಧ್ಯದಲ್ಲಿ ತುಂಬ ಮರಾಠರು ಕೈನ ದಾಟಿ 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 ನೆಕ್ಸ್ಟು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವ್ರ ಕೈಗೆ ಈ ಕೋಟೆ ಸಿಕ್ಕಿದ್ದು.
ಸೊ ಇದು ವಾಕಿಂಗ್ ಪಾತ್ವೆ.
ಸೊ ಆಮೇಲೆ ಅವರು ಆ ಕೋಟೆನ ರಿನೋವೇಷನ್ ಮಾಡಿ ಇಟ್ಟಿಗೆ ಕಲ್ಲು ಇಂದ ಕಟ್ಬಿಟ್ಟು ಅದನ್ನು ಸುಣ್ಣ ಬಣ್ಣ ಎಲ್ಲ ಮಾಡಿದ್ರಂತೆ. ಫಸ್ಟು ಈ ಕೋಟೆಗೆ ಎರಡು ಬಾಗಿಲು ಇದ್ದಿದ್ದು, ಪೂರ್ವ ಮತ್ತು ಪಶ್ಚಿಮ. ಬಟ್ ಇವಾಗ ಇರೋದು ಬರೀ ಪಶ್ಚಿಮದ ಬಾಗಿಲು ಮಾತ್ರ. ಆಗಿನ ಟೈಮಲ್ಲಿ ಶತ್ರುಗಳು ದಾಳಿ ಮಾಡಿದಾಗ ಪಶ್ಚಿಮದ ಬಾಗಿಲು ಮಾತ್ರ ಉಳ್ಕೊಂಡಿದೆ, ಪೂರ್ವದ ಬಾಗಿಲು ಇವಾಗಿಲ್ಲ. ಆಗಿನ ಕಾಲದಲ್ಲಿ ಇದು ಹಾಫ್ ಸರ್ಕಲ್ ಥರ, ಇವಾಗ ನೀವೇನು ನೋಡ್ತಾ ಇದ್ದೀರಾ ಅದನ್ನು ಹಾಫ್ ಸರ್ಕಲ್ ಥರ ಈ ಥರದ್ದು 12 ನಿರ್ಮಿಸಿದ್ರಂತೆ. ಬಟ್ ಇವಾಗ ಅಷ್ಟೊಂದಿಲ್ಲ, ಇವಾಗ ಇರೋದು 9 ಅಷ್ಟೇ. ಈ ಕೋಟೆ ಇರೋದು ಅಂಡಾಕಾರದಲ್ಲಿ ಅಂತ ಹೇಳ್ತಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಟಿಪ್ಪು ಅವರು ದೇವನಹಳ್ಳಿನ ಯೂಸಫಾಬಾದ್ ಅಂತ ಹೆಸರಿಡ್ತಾರೆ. ಬಟ್ ಆ ಹೆಸರು ತುಂಬ ದಿನ ಇರೋಲ್ಲ. ನಿಮಗೇನು ಎದುರುಗಡೆ ಅಲ್ಲಿ ಬಾಕ್ಸ್ ಟೈಪಲ್ಲಿ ಕಾಣಿಸ್ತಾ ಇದೆ, ಅದನ್ನು ಚೌಕಾಕಾರದಲ್ಲಿ ಕಟ್ಟಿದ್ದಾರೆ. ಆ ಥರದ್ದು ಎರಡಿತ್ತಂತೆ. ಸೊ ಇವಾಗ ಇದು ಒಂದೇ ಇರೋದು. 12 ಅರ್ಧ ಸರ್ಕಲಲ್ಲಿ ಇದು ಈ ಥರದ್ದು ಎರಡು ಚೌಕಾಕಾರದಲ್ಲಿ ಕಟ್ಟಿದ್ರಂತೆ. ಇವಾಗ 9 ಅರ್ಧ ಸರ್ಕಲ್ ಇದೆ. ಈ ಥರದ್ದು ಒಂದು ಚೌಕಾಕಾರದ ಮಾತ್ರ ಇರೋದು. ಮತ್ತು 1791ರಲ್ಲಿ ಕಾರ್ನವಾಲಿಸ್ ಅನ್ನೋ ಬ್ರಿಟಿಷವರು ಮತ್ತೆ ಈ ಕೋಟೆನ ಅವ್ರ ಕೈವಶ ಮಾಡಿಕೊಂಡ್ರು ಅಂತ ಹೇಳ್ತಾರೆ.
ಸೊ ಇದೇ ಲಾಸ್ಟು ಡೆಡ್ ಎಂಡು. ಇಲ್ಲಿಂದ ಇಳ್ಕೊಂಡು ಹೋಗ್ಬೋದು ನಾವು ಕೆಳಗಡೆಗೆ.
ಬನ್ನಿ, ಅದು ಹೇಗಿದೆ ಏನು ಅಂತ ನೋಡೋಣ. ಅಂದರೆ ಇದು ಬಾಕ್ಸ್ ಟೈಪಲ್ಲಿ ಇರೋದು. ಸೊ ಒಳಗಡೆ ಏನಿರುತ್ತೆ ಏನು ಅನ್ನೋದನ್ನ ನೋಡೋಣ ಬನ್ನಿ.
ಅಂದರೆ ಇವಾಗಿರೋದು ಆಫ್ ಅಷ್ಟೇ ಅಲ್ವಾ? ಸೊ ಇದು ಫುಲ್ ಸರ್ಕಲ್ ಥರ ಇತ್ತು, ಬಟ್ ಇವಾಗಿರೋದು ಆಫ್ ಅಷ್ಟೇ. ಸೊ ಇಲ್ಲಿಗೆ ಎಂಡ್ ಆಗತ್ತೆ, ಅದು ರೋಡು. ನೋಡಿ, ಇಲ್ಲೊಂದು ಕೋಟೆ ಥರ, ಅಂದರೆ ಸ್ಮಾಲ್ ಥರ ಇದೆ. ಇದು ಡೆಡ್ ಎಂಡಲ್ಲಿರೋದು. ಇದ್ರೊಳಗಡೆ ನೋಡೋಣ ಏನೇನಿದೆ ಅಂತ. ಇದು ಹತ್ತಕ್ಕೆ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಹಾಕಿದ್ದಾರೆ ಮೆಟ್ಲದ ಥರ. ಸೊ ಇದೊಂದು ಸರ್ಕಲ್ಲು. ಇಲ್ಲಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಫುಲ್ ಕೋಟೆ ಹೇಗೆ ಇರುತ್ತೆ ವ್ಯೂ ಅಂತ ನೋಡಿ. ಇದು ಆಫ್ ಅಷ್ಟೇ, ಇನ್ನು ಆಫು ಆ ಸೈಡ್ ಇದೆ. ಸೊ ಮತ್ತೆ ರಿಟರ್ನ್ ಹೋಗೋಣ. ನೆಕ್ಸ್ಟ್ ಇನ್ನೂ ಆಫ್ ಆ ಸೈಡ್ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಎಲ್ಲಿಗೆ ಬಂದಿದ್ದೀವಿ ನಾವು? ಅಲ್ಲಿಗೆ ಬಂದಿದ್ದೀವಿ. ಹಾಯ್ ಹೇಳಿ, ಹಾಯ್ ಹೇಳಿ. ಏನಿದು ಅಮ್ಮ? ಓನದು ಕೋಟೆ. ಹಾಂ, ಏನು ಕೋಟೆ? ದೇವನಹಳ್ಳಿ ಕೋಟೆ. ಸೊ ನಮ್ಮ ಪಾಪು ಅಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾರೆ. ಫುಲ್ ಗ್ರೀನರಿ, ಓಡಾಡೋಕ್ಕೆ ಫುಲ್ ಜಾಗ ಇದೆ. ಶಿರ್ಮ, ಹ್ಯಾಪಿ ಹ್ಯಾಪಿ ಹ್ಯಾಪಿ, ಖುಷಿಯಾಗಿದೆಯಾ ನಿಮಗೆ? ಹಾಯ್ ಹೇಳಿ ಚಿರುಮ, ಹಾಯ್.
ನಮ್ಮ ಚಿರುಗೆ ಯಾವಾಗ ಎಲ್ಲಿಗೆ ಹೋದರೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ, ಔಟ್ಸೈಡ್ ಹೋದರೂ ಅಷ್ಟೇ, ಅವ್ರನ್ನ ಯಾರೂ ಎತ್ಕೋಬಾರ್ದು. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಬೇಕು. ಅವ್ರ ಪಾಡಿಗೆ ಅವ್ರು ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಆಟ ಆಡ್ಬೋದು. ಸೊ ಅವ್ರಿಗೆ ಆ ಥರ ಇರೋದೇ ಇಷ್ಟ. ನಾವು ಎತ್ಕೊಂಡ್ರೆ ಆ ಥರ ಎಲ್ಲ ಇಷ್ಟನೇ ಆಗಲ್ಲ. ಅವ್ರು ಯಾವಾಗಲೂ ಈ ಥರ ಓಡಾಡ್ಕೊಂಡಿರೋಕ್ಕೆ ಇಷ್ಟಪಡ್ತಾರೆ.
ಏನಮ್ಮ? ಹಾಂ, ಏನು?
ಸೊ ಫುಲ್ ಖುಷಿಯಾಗಿದ್ದಾರೆ ನೋಡಿ.
ಹಾಂ, ನಿನ್ನೂ ತೆಗಿಬೇಕಾ?
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಮಾಕು ಅಲ್ಲಿ. ಬಾ, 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 ಬಾ.
ಸೊ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಹೋಗ್ತೀವಿ, ನಾವು ಹೋಗ್ತೀವಿ, ಬಾಯ್ ಚಿರ್ಮ, ನಾವು ಹೋಗ್ತೀವಿ, ಬಾಯ್, ನೀವು ಇಲ್ಲೇ ಇರಿ.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾತ್ರ ಯಾರು ಹೇಳಿದ್ರು ಚೆನ್ನಾಗಿ ಮಾಡ್ತಾರೆ. ಇದು ಆಗಿನ ಕಾಲದಲ್ಲಿ ಕೆತ್ತಿರೋ ಶಿಲೆ ಅನ್ಸತ್ತೆ, ಬಿದ್ದೋಗ್ಬಿಟ್ಟಿದೆ.
ಇದೆ, ಒಂದು ಈ ಸೈಡಲ್ಲಿ ಇದೆ.
ಇಲ್ಲೊಂದು ಸೈಡಲ್ಲಿದೆ.
ಆ ಟೈಮಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಮೈಸೂರು ಹುಲಿಯಾದ ಟಿಪ್ಪು ಸುಲ್ತಾನ್ ಅವರು ಹೆಚ್ಚಿಸಿದ್ದಕ್ಕೆ ಅವರ ಗೌರವಾರ್ಥವಾಗಿ 1997ರಲ್ಲಿ ನಡೆದ ದೇವನಹಳ್ಳಿ ವಿಜಯಪುರ ಟಿಪ್ಪು ಉತ್ಸವ ಕಾಲದಲ್ಲಿ ಟಿಪ್ಪು ಪ್ರತಿಮೆಯನ್ನು ಆಗಿನ ಕಾಲದಲ್ಲಿದ್ದ ಮುಖ್ಯಮಂತ್ರಿ ಎಚ್.ಜೆ. ಪಾಟೀಲ್ ಅವರು ಉದ್ಘಾಟಿಸಿದ್ರು ಅಂತ ಹೇಳ್ತಾರೆ. ಸೊ ಇದು ಟಿಪ್ಪು ಜನ್ಮಸ್ಥಳ. ಔಟ್ಸೈಡಿಂದ ನೋಡೋಕ್ಕೆ ಹೀಗಿದೆ. ಸೊ ಬನ್ನಿ, ಒಳಗಡೆ ಹೋಗಿ ತೋರಿಸ್ತೀನಿ.
ಇಲ್ಲಿ ಅದ್ರ ಬಗ್ಗೆ ಹಾಕಿದ್ದಾರೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸ್ವಲ್ಪ ಬೋರ್ಡಲ್ಲಿ ಹಾಕಿದ್ದಾರೆ. ಗೇಟ್ ಇದೆ. ಇದು birth place of Tipu Sultan, 1751ನಲ್ಲಿ. ಇದೊಂಥರ ಸ್ಮಾರಕ ಥರ ಕಟ್ಟಿದ್ದಾರೆ. ಇದು ದೇವನಹಳ್ಳಿ ಕೋಟೆಯಿಂದ ರೈಟ್ ಸೈಡಿಗೆ ಬಂದರೆ 5 ಮಿನಿಟ್ಸ್ ಆಗತ್ತೆ ಅಷ್ಟೆ.
ಇದು ದೇವನಹಳ್ಳಿ ಕೋಟೆಯಿಂದ 150 ಮೀಟರ್ಸ್ ದೂರದಲ್ಲಿದೆ. ನೋಡಿದ್ರಲ್ಲ, ಇದೇ ಟಿಪ್ಪು ಸುಲ್ತಾನ್ ಅವರ ಬರ್ತ್ ಪ್ಲೇಸು. ಇಲ್ಲೊಂದು ಚಿಕ್ಕದಾಗಿ ಸ್ಮಾರಕ ಥರ ಕಟ್ಟಿ ಬಿಟ್ಟಿದ್ದಾರೆ. ಇಲ್ಲಿಂದ ಮುಂದೆ ಸ್ವಲ್ಪ ದೂರ ಮುಂದೆ ಹೋದರೆ ಇದೇ ರೋಡಲ್ಲಿ ಒಂದು ಚಿಕ್ಕದ ಪಾರ್ಕ್ ಥರ ಇದೆ. ಅಲ್ಲಿ ಟಿಪ್ಪು ಸುಲ್ತಾನ್ ಅವ್ರದ್ದು ಶಿಲೆ ಇದೆ. ಆ್ಯಂಡ್ ಆ ರೋಡಿಗೆ ಟಿಪ್ಪು ಜನ್ಮಸ್ಥಳದ ರಸ್ತೆ ಅಂತ ಹೆಸರು ಕೂಡ ಇಟ್ಟಿದ್ದಾರೆ.
ರಸ್ತೆನ ಅವ್ರ ಹೆಸರಲ್ಲೇ ಕರೀತಾರೆ, ಟಿಪ್ಪು ಸುಲ್ತಾನ್ ಜನ್ಮಸ್ಥಳ ರಸ್ತೆ ಅಂತ. ಅವರ ಫುಲ್ ನೇಮ್ ಬಂದು ಹಜರತ್ ಟಿಪ್ಪು ಸುಲ್ತಾನ್.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಕೋಟೆ ಮತ್ತು ಅವ್ರ ಜನ್ಮಸ್ಥಳ ಅಂತ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.